ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಸ್ನೇಹಿತರೆ, NR car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ, ಅದಕ್ಕೆ ಈ ವಿಡಿಯೋ ತಪ್ಪದೇ ಕೊನೆವರೆಗೂ ನೋಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ನೋಡಿ, ನನ್ನ ಕಾರು ಮಾರುತಿ 800 ಕಾರು ಸ್ವಲ್ಪ ಒಂದು ಸ್ಟಾರ್ಟ್ ಆಗ್ತಾ ಇರಲಿಕ್ಕಿಲ್ಲ. ಅದು ಸ್ಟಾರ್ಟರ್ ಮೋಟ್ರದ್ದು ಪ್ರಾಬ್ಲಮ್ ಇತ್ತು. ಅದಕ್ಕೆ ನಾನು ಮೆಕ್ಯಾನಿಕಲ್ಗೆ ಮನೆ ಕಡೆಯೇ ಕರೆಸಿ ಸ್ಟಾರ್ಟರ್ ಮೋಟ್ರ್ ರಿಪೇರಿ ಇದೆ, ಅವರೇ ಚೆಕ್ ಮಾಡಿದರು. ಸ್ಟಾರ್ಟರ್ ಮೋಟ್ರ್ ಬಿಚ್ಚಿ ತೊಗೊಂಡು ಹೋದರು. ತೊಗೊಂಡು ಹೋಗಿ ರಿಪೇರಿ ಮಾಡಿದರು. ರಿಪೇರಿ ಮಾಡಿ ತಂದು ನಮ್ಮ ಕಾರ್ನ ಒಳಗೆ ಎಲ್ಲ ಫಿಟ್ಟಿಂಗ್ ಮಾಡಿದರು. ಅವರು ಸ್ಟಾರ್ಟ್ ಮಾಡಿದರು. ಸ್ಟಾರ್ಟ್ ಮಾಡಿದಾಗ ಆವಾಗ ಸ್ಟಾರ್ಟಿಂಗ್ನಲ್ಲಿ ಸ್ಟಾರ್ಟ್ ಇದೆ, ರನ್ ಇದೆ. ಆವಾಗ ಇಂಜನ್ ಡಿಪ್ಸ್ಟಿಕ್ ಇರುತ್ತಲ್ವ, ಆಯಿಲ್ ಚೆಕ್ ಮಾಡೋದು, ಅದು ಬಿಚ್ಚಿ ಅವರು ಆಯಿಲ್ ಇದೆ ಅಂತ ನೋಡಿದ್ರು. ಆವಾಗ ಆಯಿಲ್ ಮ್ಯಾಕ್ಸಿಮಮ್ಗಿಂತ ಮೇಲೆ ಬಂದಿತ್ತು. ನೋಡಿ ಯಾವ ರೀತಿ ಇರ್ತಾರೆ ಮೆಕ್ಯಾನಿಕಲ್ ಅವರು. ಅದು ಇಂಜನ್ ಸ್ಟಾರ್ಟ್ ಇದ್ದಾಗ ಇಂಜನ್ ತಿರುಗುತ್ತೆ, ಕ್ರ್ಯಾಂಕ್ ತಿರುಗುತ್ತೆ ಅಲ್ವಾ, ಆವಾಗ ಆಯಿಲೆಲ್ಲ ಸಿಡಿಯುತ್ತೆ ಮೇಲೆ, ಎಲ್ಲ ಡಿಪ್ಸ್ಟಿಕ್ನಲ್ಲಿ ಎಲ್ಲ ಆಯಿಲೆಲ್ಲ ಸಿಡಿತಿತ್ತು. ಅದನ್ನೇ ನೋಡಿ ನನಗೆ ಆಯಿಲ್ ಭಾಳ ಜಾಸ್ತಿ ಇದೆ, ಆಯಿಲ್ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆ ಮಾಡು ಅಂತ ಹೇಳಿದ್ರು ಅವರು. ನೋಡಿ ಯಾವ್ಯಾವ ರೀತಿ ಇರ್ತಾರಂತ ನೋಡಿ. ಮತ್ತೊಂದು ಸಲ ನಾನು ಕಂಪ್ನಿ ಒಳಗೆ ರೋಟರ್ ಬಾಡಿ ಅಂತ ಬರುತ್ತೆ, ಅದು ಒಂದು ಸಲ ವಿಡಿಯೋ ಮಾಡಿದ್ನೆ. ರೋಟರ್ ಬಾಡಿ ಅಂತ ಬರುತ್ತೆ. ರೋಟರ್ ಬಾಡಿ ಕ್ಲೀನ್ ಮಾಡಲಿಕ್ಕೆ ಹೇಳಿದ್ನೆ ಅವರಿಗೆ. ಕ್ಲೀನ್ ಅವರು ಕ್ಲೀನ್ ಮಾಡಿ ಸ್ಕ್ಯಾನಿಂಗ್ ಮಾಡಬೇಕಿತ್ತು ಅವರು. ಸ್ಕ್ಯಾನಿಂಗ್ ಮಾಡಿಲ್ಲ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದರು. ಆಮೇಲೆ ನೋಡಿದ್ರೆ ಮಾಡಿಲ್ಲ. ಎಲ್ಲ ಕ್ಲೀನ್ ಆಯಿತು ರೋಟರ್ ಬಾಡಿ, ಆಮೇಲೆ ಫಿಟ್ ಆಯಿತು, ಎಲ್ಲ ಆಯಿತು. ಆಮೇಲೆ ಸ್ಟಾರ್ಟ್ ಆಯಿತು ಗಾಡಿ. ಸ್ಕ್ಯಾನಿಂಗ್ ಮಾಡಬೇಕಿತ್ತು ಅವರು, ಸ್ಕ್ಯಾನಿಂಗ್ ಮಾಡಿಲ್ಲ ಅವರು.
ಈಗ ನೋಡಿ, ಮೊದಲು ಸ್ವಲ್ಪ ಹಿಂಗೆ ಈ ಥರ ಸ್ವಲ್ಪ ಮುಂದೆ ತಳ್ಳಿದ್ರೆ ಸ್ಟಾರ್ಟ್ ಆಗ್ತಿತ್ತು. ಈಗಲ್ಲ, ಒಂದು ಅರ್ಧ ನಿಮಿಷ ತಗೊಳುತ್ತೆ ಸ್ಟಾರ್ಟ್ ಮಾಡಲಿಕ್ಕೆ. ಮೊದಲು ಒಂದು ಅರ್ಧ ಸೆಕೆಂಡ್ನಲ್ಲೇ, ಅರ್ಧ ಒಂದು ಸೆಕೆಂಡ್ನಲ್ಲೇ ಸ್ಟಾರ್ಟ್ ಆಗ್ತಿತ್ತು. ಈಗ ಅರ್ಧ ನಿಮಿಷ ತಗೊಳುತ್ತೆ ಸ್ಟಾರ್ಟ್ ಮಾಡಲಿಕ್ಕೆ. ನೋಡಿ, ಯಾವ ರೀತಿ ಇರ್ತಾರಂತ ನೋಡಿ ಮೆಕ್ಯಾನಿಕಲ್ ಅವರು. ಈಗ ನೋಡಿದರೆ ಸಂಬಂಧಿಕರು ನೋಡಿದರೆ ಅಲ್ಲಿಯೇ ಚಲೋ ಇದ್ದಾರಲ್ಲ, ಬೆಳಗಾವಿನಲ್ಲಿ ಚಲೋ ಇದ್ದಾರಲ್ಲ, ಬೆಳಗಾವಿನಲ್ಲಿ ಮಾಡಿಸು ಹಾಗೆಲ್ಲ ಹೇಳ್ತಾರೆ. ಇದೆಲ್ಲ ಮಾಡೋದ ಅಲ್ಲ, ನಾವು ಪ್ರೀತಿಯಿಂದ ತೊಗೊಂಡು ಬಂದಿದ್ದು ಕಾರು. ಸ್ಕ್ರ್ಯಾಪ್ನೆಲ್ಲ ಹಾಕಲಿಕ್ಕೆ ನಾನು ತೊಗೊಂಬಂದಿಲ್ಲ, ಡ್ರೈವಿಂಗ್ ಮಾಡಲಿಕ್ಕೆ ತೊಗೊಂಡು ಬಂದಿದ್ದು, ರನ್ನಿಂಗ್ ಇರಬೇಕಂತ. ಈ ಥರ ಇದ್ದಾರೆ ನೋಡಿ, ದೊಡ್ಡ ಕಂಪ್ನಿ ಅದು. ಅವರೇ ಹಿಂಗೆ ಮಾಡ್ತಾರಂದ್ರೆ ಬೇರೆದವರು ಯಾವ ರೀತಿ ಮಾಡೋಂಗಿಲ್ಲ. ಏನೇನು ಇಷ್ಟೇ ಹೇಳಿ ನಾನು ವಿಡಿಯೋ ಮುಗಿಸುತ್ತೇನೆ. ಮತ್ತು ಮುಂದಿನ ವಿಡಿಯೋ ಜೊತೆ ಬರುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇವೆಲ್ಲ ಮಾಡುವುದರಿಂದ ನಮಗೆ ಮತ್ತೊಂದು ವಿಡಿಯೋ ಮಾಡಲು ಕುತೂಹಲ ಬರುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.